ಅಪ್ಪ, ನಮ್ಮ ಮೇಡಮ್ ನಿಂಗ ಪಪ್ಪಾಗ ಹೇಳು ಕುಲ್ಫಿ ತಗೊಂಬಾ ಅಂತ ಹೇಳಾರ. ಏನ ಮೇಡಮ್ ಯಾವ ಕುಲ್ಫಿ ತಗೊಂಬಾ ಅಂದಾರ? ಏನ್ ಮಾತಾಡಕತ್ತೀಯೋ ಗೊತ್ತಾಗತ್ತಿಲ್ಲ, ಏನ್ ಮಾತಾಡಕತ್ತಿ ನೀನ? ಇಲ್ ಬೇ ಯವ್ವ, ನಮ್ಮ ಮೇಡಮ್ ಅಂದಾರ ನೋಡ, ನಿಮ್ಮ ಪಪ್ಪಾಗ ಹೇಳ ನಾಳೆ ಕುಲ್ಫಿ ತಗೊಂಬಾ ಕುಲ್ಫಿ ತಗೊಂಬಾ ಅಂತ ಅನ್ನಕತ್ತಾರ ಅವ್ರ. ಆ ಕುಲ್ಫಿ ನೋಡು ನಾಳೆ ತಮ್ಮ, ಹೋಗ್ ನೀ ಮಗೋ, ನಾಳೆ ನಾ ಬರ್ತೀನಿ. ಏನು ಏನಂತಿ ಮೇಡಮ್? ಯಾಕೆ ಮೇಡಮ್ ನಿಮ್ಮ ಮೇಡಮ್ಗೇನು ಹುಚ್ಚಿಡ್ದನ? ಅದು ನನ್ನ ಗಂಡನ ಕಡೆ ಹೇಳಿ ಕಳ್ಸಿದನಂತಿ ಕುಲ್ಫಿ ತಗೊಂಬಾ ಅಂತ ಹೇಳಿ. ನಿಮ್ಮ ಮೇಡಮ್ ಕಡೆ ಏನು ರೊಕ್ಕ ಇಲ್ಲ ಅಂತನ? ನಂಗೆ ಗೊತ್ತಿಲ್ಲ ಬೇ ಯವ್ವ, ಅವ್ರ ಪಪ್ಪಾಗ ಹೇಳಂದ್ರ ಅದಕ್ಕೆ ಹೇಳೀನಿ. ಏನ್ರಿ ನಿಮ್ಮಿಬ್ಬರು ಮತ್ತೆ ಏನಾರ ಮತ್ತೆ ಸಂಬಂಧ ಐತನ? ಯವ್ವ ಏನ ನನಗೆ ಏನು ಅರ್ಥ ಆಗೋಲ್ಲ, ನಾನು ಅದೀನಿ ನಿನ್ನೊಂದು ತಲೆನೋವು. ನಡೆ ನಡಿತಮ್ಮ ಮಕ್ಕೊಳ್ಳೋ ಅಂತ, ನಡಿ ನಡಿ. ಏ ಭಾರಿ ಮಸ್ತ್ ಐತ್ ನೋಡ್ಲ ಪಿಕ್ಚರ್. ಹೌದಿಲ್ ಬೇ, ಮಸ್ತ್ ಐತ್ ನೋಡ್ ಪಿಕ್ಚರ್. ಮಕ್ಕೋ ಅಂದ್ರೆ ಇಲ್ಲಿ ಬಂದು ಕುಂತೀರ ನೀವು? ಕೆಲಸದಿಲ್ಲ ನಿಮಗ? ಎಷ್ಟು ಗಂಟೆ ಆಯ್ತು? ಹನ್ನೆರಡು ಗಂಟೆ ಆಯ್ತು. ಹನ್ನೆರಡು ಗಂಟೆ ಮ್ಯಾಗ ಟಿವಿ ಹಚ್ಕೊಂಡ್ರೆ ಕರೆಂಟ್ ಮೇಲೆ ನಿಮ್ಮ ಅಪ್ಪ ಬಂದು ಕೊಡ್ತಾರನ? ಮತ್ ಪಪ್ಪ ನಮ್ಮ ಪಪ್ಪನೂ ಕೊಡ್ಬೇಕು, ನೀನು ಕೊಡ್ತಿಲ್ಲ. ರಾತ್ ರಾತ್ ನಡೆ ನಡೆ ಮಕ್ಕೋ ಬರ್ರಿ ಎಲ್ಲಾರು. ಏ ಗುಂಡ, ಯಾಕೆ ಸಲಿ ಹೋಗಿಲ್ಲ ನೀನ? ಪಪ್ಪ ನಮ್ಮ ಮೇಡಮ್ ಕುಲ್ಫಿ ತಗೊಂಬರೋ ಮಟ್ಟ ಸಾಲಿಗೆ ಹೋಗ್ಬೇಡ ಅಂದಾರ ಪಪ್ಪ. ಏ ಏನ್ ಕುಲ್ಫಿ ಕುಲ್ಫಿ ಅಂತ ಹಚ್ಚಿಯೋ ಮಾರ್ರೆ, ನಂಗಂತೂ ಏನೋ ಅರ್ಥ ಆಗವಲ್ದು ನೋಡ್ ನಿನ್ ಮಾತು. ಮೇಡಮ್ಮ ಏನಾಗಿತ್ರಿ ನಿಮಗೇನು ಬೇಸಿಗೆಕಾಲ ಬಂತನ್ರಿ? ಕುಲ್ಫಿ ತಗೊಂಬಾ ಕುಲ್ಫಿ ತಗೊಂಬಾ ಅಂತ ಕಳ್ಸಿರಂತ ನಮ್ಮ ಮಗನ ಕಡೆ.
ಅಯ್ಯೋ ನಾವಲ್ಯ, ನಿನ್ನ ಮಗಗೆ ಮಾತಾಡಕರ ಬರುತ್ತಾ ಇಲ್ಲ?
ಯಾಕ್ರಿ ಮೇಡಮ್ ರೀ?
ನೋಡ್ರಿ ಸರ, ನಾ ಏನಂದಿನಿ, ಸ್ಕೂಲ್ ಫೀ ಸ್ಕೂಲ್ ಫೀ ಅಂತ ಹೇಳೇನ್ರಿ. ಅದನ್ನ ಹೋಗಿ ಕೂಲ್ ಫೀ ಅಂತಂದ್ರೆ ನಾನು ಏನ್ ಮಾಡ್ಬೇಕ್ರಿ?
ಅಯ್ಯೋ ದೇವ್ರೇ, ಎಂತ ಮಗ ಹುಟ್ಟಿದಿಲ್ಲ ನಿನಗೆ. ಕುಲ್ಫಿ ಕುಲ್ಫಿ ಏನಾಗತ್ತಿಲ್ಲ, ಸ್ಕೂಲ್ ಫೀ ಅನ್ನಕ್ ಬರಂಗಿಲ್ಲ ನಿನಗ? ಏ ತಪ್ಪದ್ ಬಿಡ್ರಿ ಮೇಡಮ, ನನ್ನ ಮಗ ಏನೇನೋ ಅಂದರಿ, ಅದಕ್ಕೆ ನಾನು ಏನು ಅನ್ನಾಗ್ತಾರ ಮೇಡಮ್ ಅಂತ ನಾ ಬಂದೀನಿ. ಆ ಸ್ಕೂಲ್ ಫೀ ಕಟ್ಟಿ ಹೋಗ್ತೀನಿ ಹೇಳ್ರಿ ಮೇಡಮ್.
ಏ ಗುಂಡ, ನೀನು ಮಾತಾಡಕರ ಬರುತ್ತಾ ಇಲ್ಲ? ಏನಂತ ಮಾತಾಡ್ತೀನಿ ಅಂತಿನ್ನ? ನಡಿ ಶಾಲೆಗೆ, ಬರ್ತೀನ ಈಗ. ನೆಕ್ಸ್ಟ್ ಕ್ಲಾಸ್ ನಂದ ಐತಲ್ಲ, ಬರ್ತೀನ, ನಡಿ ನೀನು.
ದಗು ದಗು ಬರ್ರಿ ಮೇಡಮ.
ನಡಿ ನಡಿ, ಹಿಸ್ಟ್ರಿ ಹಿಸ್ಟ್ರಿ ಕ್ಲಾಸ್ ತಗೋತೀನಿ ಮಕ್ಕಳ ನಿಮ್ಮ, ನಡ್ರಿ. ಎಲ್ಲಾರು ಓದ್ಕೊಂಬಂದಿರೋ ಇಲ್ಲ ಹಿಸ್ಟ್ರಿ ಕ್ಲಾಸ್?
ಹಾಂ ರೀ ಮಿಸ್, ಓದ್ಕೊ ಬಂದೀವ್ರಿ.
ಗುಂಡ, ನೀ ಹೇಳಪ್ಪ, ವಾಸ್ಕೋಡಿಗಾಮ ಯಾವಾಗ ನಮ್ಮ ಭಾರತ ದೇಶಕ್ಕೆ ಬಂದಂತ?
ಮೇಡಮ್ ರೀ, ಅವ ಯಾವಾಗ ಬಂದನ ನಂಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ ರೀ, ಬಟ್ ಚಳಿಗಾಲದಾಗ ಬಂದಾನ್ರಿ ಅವ.
ಏ ಏ, ನೀನು ಉತ್ತರ ಕೊಡಕ್ ಬರ್ತದ ಕೊಡ್ತೀರನ? ಚಳಿಗಾಲದಾಗ ಅಂತ ಹೆಂಗ ಹೇಳ್ತೀನಿ ನೀನು?
ಏನಿಲ್ರಿ ಮೇಡಮ್, ನಿನ್ನೆ ಬುಕ್ಕ ನೋಡಾಕತ್ತಿದ್ನೆ ರೀ. ಅವ ಏನಂತಾರೆ ಅದಕ್ಕೆ, ಜಾಕೆಟ್ ಹಾಕಂದೇನ ಶರ್ಟ್ ಹಾಕೊಂಡ್ ಬಂದಿದ್ನೆ ರೀ, ಅದಕ್ಕಂದೆ ರೀ.
ಚಿಂಟು, ನೀ ಹೇಳು, ಫೋರ್ ಮೈನಸ್ ಫೋರ್ ಎಷ್ಟಾಗುತ್ತೆ ಅಂತ. ನಂಗೇನು ಗೊತ್ತಿಲ್ರಿ ಮೇಡಮ್. ಏ, ಗಣಿತಲೇ ಅದ, ಈಸಿ ಐತಿ. ಫೋರ್ ಮೈನಸ್ ಫೋರ್ ಅಂದ್ರೆ ಗೊತ್ತಾಗಂಗಿಲ್ಲ ನಿಂಗೆ? ಇವಾಗ ನೋಡಪ್ಪ, ಆ, ನಿನ್ ಕಡೆ ನಾಲ್ಕು ಇಡ್ಲಿ ಇತ್ತು, ನೀ ಆ ನಾಲ್ಕು ಇಡ್ಲಿ ತಿಂದ್ರ ನಿನ್ ಕಡೆ ಎಷ್ಟು ಇಡ್ಲಿ ಉಳೀತು?
ಮೇಡಮ್ ರೀ, ಮೇಡಮ್ ರೀ, ಸಾಂಬಾರು ಚಟ್ನಿ ಉಳಿತಿಲ್ರಿ.
ಲೇ, ಏನೇನು ಉತ್ತರ ಕೊಡ್ತಿರೋ? ನಿಮಗೆ ಬೇಸಿಕ್ ಗೊತ್ತಿಲ್ಲಲ್ಲ. ನಮ್ಮ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಪ್ಲೀಸ್ ಒಂದು ಲೈಕ್ ಕೊಡ್ರಲ್ಲ.
ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಹಂಗ ನಮ್ಮ ಮೇಡಮ್ನ ಕಾಡ್ಸೋದು ಬಿಡಬೇಡ್ರಿ.
<laughs>